ಅವ್ರು ಮಹೇಶ್ ಕೊಟ್ಟಿಲ್ಲ.
ಸ್ನೇಹಿತರೆ ನಮಸ್ಕಾರ. Hassan News ಪೇಜ್ನ ಸಮಸ್ತ ನಾಗರಿಕರಿಗೆ ಶುಭ ಸಂಜೆ. ಇವತ್ತೊಂದು ವಿಷಯ, ತಾವೆಲ್ಲರೂ ಕರ್ನಾಟಕದಾದ್ಯಂತ ಮೈಕ್ರೋ ಫೈನಾನ್ಸ್ ಬಗ್ಗೆ ಕೇಳ್ತಾ ಇರ್ತೀರಿ. ನಾವೆಲ್ಲ ಝೀರೋ ಕಂತಿನಲ್ಲಿ ಪದಾರ್ಥಗಳನ್ನು ತಗೊಳ್ಳಿ, ಲೋನ್ ಕಂತು ಮೂಲಕ ಪಾವತಿ ಮಾಡಿ ಅಂತ ಕೇಳಿರ್ತೀವಿ. ಅದೇ ಥರದ ಒಂದು ಘಟನೆ ಗೊಬ್ಳಿ, ಕೊಣನೂರು ಹೋಬಳಿ ಕಟ್ಟೆಪುರದ ಭಾಗದ ಗೊಬ್ಳಿಯಲ್ಲಿ ಒಂದು ಪ್ರಕರಣ ನಡೆದಿದೆ. ಒಂದು ಮೊಬೈಲ್ ಫೋನ್ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ತಿಂಗಳಲ್ಲಿ ತೊಗೊಂಡಿರ್ತಾರೆ ಹನ್ನೆರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿನ ನಾನ್ನೂರ ತೊಂಬತ್ತು ರೂಪಾಯಿಗೆ.
ನಾನ್ನೂರ ನಾನ್ನೂರ ತೊಂಬತ್ತೊಂಬತ್ತು
ಆದರೆ ಆ ಹದಿನಾಲ್ಕು ಸಾವಿರ ರೂಪಾಯಿಯಷ್ಟು ಹಣನೂ ಕೂಡ ಪಾವತಿ ಮಾಡಿರ್ತಾರೆ. ಈ ಯಾವುದು ಬ್ಯಾಂಕ್ ಅದು?
Union bank Ramanathapura.
Union Bank of India Ramanathapura. ಅವರು ಈ ಸರಿಯಾದ ಸಮಯಕ್ಕೆ ಹಣ ಬ್ಯಾಂಕ್ ಖಾತೆಯಲ್ಲಿ ಕಟ್ಟಾಗಲಿಲ್ಲ ಅಂತ ಹೇಳಿ, ಇನ್ಸಫಿಷಿಯಂಟ್ ಬ್ಯಾಲೆನ್ಸ್ ಅಂತ ಹೇಳಿ ನಾನ್ನೂರ ಇಪ್ಪತ್ತು ರೂಪಾಯಿ ನಾನ್ನೂರ ಇಪ್ಪತ್ತು ನಾನ್ನೂರ ಎಪ್ಪತ್ತೆರಡು ನಾನ್ನೂರ ಎಪ್ಪತ್ತೆರಡು ಥರ ಒಂದೊಳ್ಳೆ
ನಾನ್ನೂರ ಎಪ್ಪತ್ತೆರಡು ನಾನ್ನೂರ ಎಪ್ಪತ್ತೆರಡು
ಅರವತ್ನಾಲ್ಕು ಅರವತ್ನಾಲ್ಕು
ಕಂಟಿನ್ಯೂಯಸ್ ಆಗಿ ನಿರಂತರ ಅಮೌಂಟನ್ನು ಅವರು ಬ್ಯಾಲೆನ್ಸ್ ಇಟ್ಕೊಂಡು, ಪಾಪ ಒಬ್ಬ ರೈತನ ಖಾತೆಯಲ್ಲಿ ಹಣ ಇಲ್ಲ ಅನ್ನೋದು ಗೊತ್ತಿರುತ್ತೆ ಬ್ಯಾಂಕ್ಗೆ. ಅವನ ಖಾತೆಯಲ್ಲಿ ಹಣ ಇಲ್ಲದೆ ಇದ್ದಾಗ ಯಾವುದೋ ಒಂದು ಹಣ ಬಂದು ಕೂಡ್ಕೊಂಡಾಗ ಸಂಪೂರ್ಣ ಹಣವನ್ನು ಒಂದು ದಿನದಲ್ಲೇ, ಅಂದರೆ ಏಕಕಾಲದಲ್ಲಿ ಇಪ್ಪತ್ತೊಂಬತ್ತು ಸಾವಿರನ
ಹ್ಞೂ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರು ರೂಪಾಯಿ.
ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರು ರೂಪಾಯಿ ಅಷ್ಟು ಹಣನ ಬ್ಯಾಂಕ್ನವರು ಲೂಟಿ ಮಾಡ್ತಾರೆ ಅಂದರೆ ಖಾತೆಯಿಂದ ಇನ್ಸಫಿಷಿಯಂಟ್ ಬ್ಯಾಲೆನ್ಸಲ್ಲಿ ಒಬ್ಬ ರೈತ ಎಲ್ಲಿ ಹೋಗ್ಬೇಕು? ಹಾಗಾದರೆ ಬ್ಯಾಂಕಿನವರು ಒಂದು ಖಾತೆದಾರನಿಗೆ ಕೊಡಬೇಕಾದ ಕನಿಷ್ಠ ಜಾಗೃತಿಯನ್ನ ಮೂಡಿಸಿರೋ ಮೂಡಿಸದೇ ಇರುವ ಕಾರಣಕ್ಕೆ ಈ ರೀತಿಯ ಒಂದು ಪ್ರಕರಣ ನಡೆದಿರ್ಬೋದಲ್ವಾ? ಒಂದು ಕಡೆ ಬಜಾಜ್ ಫೈನಾನ್ಸ್ ಅವರು ಏಕ ಸರಿಯಾದ ಸಮಯಕ್ಕೆ ಹಣ ಪಾವತಿ ಮಾಡಿಲ್ಲ ಅಂತ ಹೇಳಿ ಮನೆ ಬಾಗಿಲಿಗೆ ಹೋಗಿ ಮೊಬೈಲ್ ಫೋನಲ್ಲಿ ಹಣ ಕಟ್ಟಿಸ್ಕೋತಾರೆ. ಒಂದು ಕಡೆ ಹಣ ಕಟ್ಟಿಸ್ಕೊಂಡ್ಮೇಲೆ ಸರಿಯಾದ ಸಮಯಕ್ಕೆ ಅಂದರೆ ನಿಗದಿತ ಸಮಯಕ್ಕೆ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಕೊಡಲ್ಲ. ಈ ಬ್ಯಾಂಕ್ ಅವರು ಇದನ್ನೇ ನೆಪ ಮಾಡಿಕೊಂಡು ಚೆಕ್ ಇನ್ಸಫಿಷಿಯಂಟ್ ಬ್ಯಾಲೆನ್ಸ್ ಅಂತ ಹೇಳಿ ಖಾತೆಯಲ್ಲಿ ಹಣವನ್ನು ತೆಗಿತಾರೆ. ಇದು ಎಷ್ಟು ಮಟ್ಟಕ್ಕೆ ಸರಿ? ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ನೇರವಾಗಿ ಮಂಜುನಾಥನ ಒಬ್ಬ ರೈತ ಮಾತಾಡ್ತಾರೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ಮಂಜೇಗೌಡರು ಮಂಜೇಗೌಡರು ಹತ್ರಕ್ಕೆ ತೊಗೊಂಬನ್ನಿ. ಮೊಬೈಲ್ ಯಾವಾಗ ತಗೊಂಡ್ರಿ, ಯಾವ ದುಡ್ಡು ಬಂದಿತ್ತು, ಯಾವ್ದು ತೆಗೆದಾಕಿದ್ರು ಅದನ್ನ ಹೇಳಿ.
ಸರ್, ಮೊಬೈಲ್ ತಗೊಂಡಿದ್ದು ಡಿಸೆಂಬರು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಡಿಸೆಂಬರ್ ಇಪ್ಪತ್ತೆಂಟಲ್ಲಿ ತಗೊಂಡಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ. ಮೊಬೈಲ್ ಕಂತು ಬಂದಿದ್ದು ಫೆಬ್ರವರಿ ಮೂರನೇ ತಾರೀಕು. ನಾವು ಜನವರಿ ಇಪ್ಪತ್ತ್ನಾಲ್ಕಕ್ಕೆ ಬ್ಯಾಂಕ್ ಖಾತೆಗೆ ಹಾಕಿದ್ದು, ಅದು ವರ್ಗಾವಣೆ ಆಗಲಿಲ್ಲ. ಆದ ಕಾರಣ ಫೆಬ್ರವರಿ ಆರನೇ ತಾರೀಕು ಹನ್ನೆರಡನೇ ತಾರೀಕು ಮೊಬೈಲ್ಗೆ ಫೋನ್ಪೇ ಮಾಡಿದ್ರು.
ಹಾಂ, ಅಕೌಂಟಲ್ಲಿ ಕಟ್ಟಾಯ್ತಲ್ಲ ಅಂತ ಹೇಳಿ.
ಅಕೌಂಟ್ ಅಕೌಂಟಲ್ಲಿ ಕಟ್ಟಿದೆ ಅಂದ್ಬಿಟ್ಟು ಫೋನ್ಪೇ ಮಾಡ್ದೋ.
ಹಾ, ಈ ಫೋನ್ ಪೇ ಮಾಡಿರೋದಕ್ಕೆ ಇದು ಉದಾಹರಣೆ ಬಜಾಜ್ ಫೈನಾನ್ಸ್ ಅವ್ರಿಗೆ.
ಹಾಂ.
ಯಾಕೆ ಬ್ಯಾಂಕ್ ಅಕೌಂಟಲ್ಲಿ ಹಣ ಕಟ್ಟಾಗಿಲ್ಲ ಅಂತ ಬಂದ ಅವನು ಅಮೌಂಟ್ ತಗೊಂಡ ಕಟ್ಟಾಗಿದೆ.
ಹಂಗಾಗಿ ಪ್ರತಿ ತಿಂಗ್
ಸರಿ, ಇದು ಒಂದು ಒಂದು ಮೊಬೈಲ್ ಶಾಪ್, ಇದು Shri Durga mobiles and home appliance ಅಂತ ಹೇಳಿ ಕೊಣನೂರ್ದು. ಅವರು ಆ್ಯಸ್ ಯೂಶಲಿ ಬ್ಯಾಂಕಲ್ಲಿ ಏನು ಮಾಡಿದ್ರು, ಅಕೌಂಟ್ ಇತ್ತಲ್ಲ ಹೇಗೂ ಮಾಡಿಕೊಟ್ರು, ಮೊಬೈಲ್ ತೊಗೊಂಡ್ರು. ಅದೇನೇ ಆಗಿದ್ರೂ ಕೂಡ ಈ ಬ್ಯಾಂಕ್ ಅವರಿಗೆ ಕನಿಷ್ಠ ತಿಳುವಳಿಕೆ ಇರಬೇಕು. ಒಬ್ಬ ರೈತ ಹಣ ಎಲ್ಲಿಂದ ತಂದಿರ್ತಾನೆ ಮತ್ತು ಅವನ ಬ್ಯಾಂಕ್ ಖಾತೆಗೆ ಸಂಬಂಧಪಟ್ಟಂಥ ಹಣ ಎಲ್ಲಿಂದ ಬಂದಿರುತ್ತೆ ಅಂತ.
ಇನ್ಸಫಿಷಿಯಂಟ್ ಬ್ಯಾಲೆನ್ಸನ್ನು ನಾನ್ನೂರ ಎಪ್ಪತ್ತೆರಡು ನಾನ್ನೂರ ಎಪ್ಪತ್ತೆರಡು ಅಂತ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದು ನಾಲ್ಕು ಅಂದರೆ ನಿನ್ನೆ ನಿನ್ನೆ ಒಂದು ದಿನದಲ್ಲಿ ನೀವು
ಅರವತ್ನಾಲ್ಕು ಸರಿ ಕಟ್ ಮಾಡಿ,
ಅರವತ್ನಾಲ್ಕು
ಅರವತ್ನಾಲ್ಕು ಸರಿ ಶಿಫ್ಟು,
ಎಷ್ಟು ಸಲ
ಅರವತ್ನಾಲ್ಕು
ಅರವತ್ನಾಲ್ಕು ಶಿಫ್ಟು.
ಅರವತ್ನಾಲ್ಕು ಸಲ ನೀವು ಹಣ ತೆಗೆದಿದ್ದಲ್ದಲೆ ಪಾಪ ಆ ಮನುಷ್ಯ ಹೆದರಿ ನಾಲ್ಕು ಸಾವಿರ ರೂಪಾಯಿನ ಹಣ ತಗೊಂಡವ್ರೆ.
ಇನ್ನೂ ಎರಡು ಸಾವಿರದ ಆರುನೂರು ಕಟ್ಟಬೇಕು.
ಅಷ್ಟರೊಳಗಡೆ ನಾಲ್ಕು ಸಾವಿರ ಯಾಕೆಂದ್ರೆ ಇರೋದು ದೋಚ್ಬಿಡ್ತಾರೆ ಅಂತ. ಈಗ ನೋಡಿದ್ರೆ ಮೈನಸ್ ಟೂ ತೌಸಂಡ್ ಅಂತ ಇದೆ. ಈ ಬ್ಯಾಂಕ್ ಮ್ಯಾನೇಜರ್ ಆಗಲಿ, ಒಬ್ಬ ಯಾರು ಅದಕ್ಕೆ ಸಂಬಂಧಪಟ್ಟವರಾಗಲಿ, ಕನಿಷ್ಠ ತಿಳುವಳಿಕೆ ಇಲ್ದಲೆ ದೇಶದಲ್ಲೇ ಈ ರೀತಿಯ ಅಮಾಯಕ ಜನರ ಹಣ ಲೂಟಿ ಮಾಡ್ತಾ ಇದ್ದೀರಿ. ಬ್ಯಾಂಕ್ಗಳವರು ನೆಪ ಮಾಡಿಕೊಂಡು ಲೂಟಿ ಮಾಡ್ತಿದ್ದೀರಿ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಪ್ರಕರಣವೇ ಸಾಕ್ಷಿ ಆಗಬೇಕು ಮತ್ತು ಕರ್ನಾಟಕ ಸರ್ಕಾರಕ್ಕೆ ಇದರ ಬಗ್ಗೆ ಈಗಾಗಲೇ ಗಮನಕ್ಕೆ ಬಂದಿದೆ. ಬಹಳಷ್ಟು ಜನರು ಈ ಪರಿತಪಿಸೋಗಿದ್ದಾರೆ ಈ ರೀತಿಯ ಕಾರಣಗಳಿಂದಾಗಿ. ಬ್ಯಾಂಕಿನವರು ಮತ್ತು ಬಜಾಜ್ ಫೈನಾನ್ಸ್ ಅವರು ಮಾಡಿದಂತಹ ತಪ್ಪು. ಹಣ ಪಾವತಿ ಮಾಡಾಗಿದೆ, ಅವನು ಪಾವತಿ ಮಾಡ್ದಲ್ಲೇ ಎಲ್ಲೂ ಹೋಗಿಲ್ಲ. ಹದಿನಾಲ್ಕು ಸಾವಿರ ರೂಪಾಯಿ ಹಣಕ್ಕೆ ಇದುವರೆಗಾಗಿ ಎಷ್ಟು ಸಾವಿರ ಅಲ್ಲಿಗೆ?
ಅಲ್ಲಿಗೆ ಐವತ್ತೆರಡು ಸಾವಿರ ರೂಪಾಯಿ ಮೊಬೈಲ್ ಆಗುತ್ತೆ.
ಐವತ್ತೆರಡು ಸಾವಿರ ರೂಪಾಯಿ. ನನ್ನ ಪ್ರಕಾರ ಐಫೋನ್ ಬರ್ತಿತ್ತು ಅನ್ಸುತ್ತೆ ತಗೊಂಡಿದ್ದಿದ್ರೆ. ಜನಸಾಮಾನ್ಯರು ಎಚ್ಚೆತ್ಕೊಳ್ಬೇಕು, ಯಾವ ರೀತಿ ಜನರ ದುಡ್ಡನ್ನು ಲೂಟಿ ಹೊಡಿತಾರೆ ಅನ್ನೋ ಅರಿವಿರ್ಬೇಕು ನಿಮಗೆ. ಇದೊಂದು ಪ್ರಕರಣ ಎಲ್ಲ ಕಡೆ ಬೆಳಕು ಚೆಲ್ಲಬೇಕು. ಈ ಮೂಲಕ ಜನರು ಜಾಗೃತರಾಗಬೇಕು. ಬ್ಯಾಂಕಿನವ್ರಿಗೂ ಕೂಡ ಇದೊಂದು ಎಚ್ಚರಿಕೆ ಗಂಟೆ ಆಗಬೇಕು. ಜನರೆಲ್ಲಾದ್ರೂ ಖಾತೆಯಲ್ಲಿ ದುಡ್ಡಿಲ್ಲ ಅಂದರೆ ಸರ್ವಿಸ್ ಟ್ಯಾಕ್ಸ್ ಅಂತ ಹೇಳಿ ಈ ರೀತಿ ಕಟ್ ಮಾಡ್ತೀವಿ ಮತ್ತು ಇನ್ಸಫಿಷಿಯೆಂಟ್ ಅಂತ ಹೇಳಿ ಕಟ್ ಮಾಡ್ತೀವಿ ಅನ್ನೋದನ್ನು ಮಾಡಬೇಕು. ಹೋಲ್ಡ್ ಮಾಡೋಕ್ಕೆ ಅವಕಾಶ ಇದ್ರೂ ನೀವು ಹೋಲ್ಡ್ ಮಾಡಿಲ್ಲ, ಯಾಕೆಂದರೆ ನಿಮಗೆ ದುಡ್ಡು ಬೇಕಿತ್ತು. ಹಸು ಕರು ಎಂತ ಹಸು ಹಾಲು ಕರ್ಕೊಂತಾರಲ್ಲ ಕೆಚ್ಚಲಲ್ಲಿ, ರಕ್ತ ಬಂದರೂ ಬಿಟ್ಟಿಲ್ಲ ನೀವು, ಒಬ್ಬ ರೈತನ ದುಡ್ಡನ್ನು ಕಿತ್ಕೊಂಡಿದ್ದೀರಿ. ಇದಕ್ಕೆ ಬ್ಯಾಂಕು ಹೊಣೆ ಆಗುತ್ತೆ ಮತ್ತು ಬಜಾಜ್ ಫೈನಾನ್ಸ್ ಅವರು ಹೊಣೆ ಆಗ್ತಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗಿ ಈಗಾಗಲೇ ಕೊಣನೂರು ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಫ್ ಐ ಆರ್ ಮಾಡ್ತಾ ಇದ್ದಾರೆ. ಈ ಪ್ರಕರಣ ಒಂದು ನೆಪ ಆಗಬೇಕು. ಸಂಬಂಧಪಟ್ಟಂಥ ಇಲಾಖೆಯವರು ಮತ್ತು ಬೇರೆ ಬೇರೆ ಸಂಬಂಧಪಟ್ಟ ಇಲಾಖೆಯವರು ಗಮನ ಹರಿಸಿ ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ನಡೆದ ಹಾಗೆ ಎಚ್ಚರಿಕೆ ವಹಿಸಬೇಕು ಮತ್ತು ಈ ರೈತನೊಬ್ಬನಿಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ಸರಿದೂಗಿಸ್ಬೇಕು ಮತ್ತು ಸರಿಪಡಿಸ್ಕೊಡ್ಬೇಕು ಅಂತ ಹೇಳಿ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದಾರೆ.